ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಸ್ಕಿನ್ ಟ್ಯಾಗ್ ಬಗ್ಗೆ ಕಲರ್ ಹೇಳಿ ಮೇಡಮ್ ಅಂತ ಹೇಳಿದ್ರು. ಸ್ಕಿನ್ ಟ್ಯಾಗ್ ಅಂತ ಆಗತ್ತೆ, ಈ ಕತ್ತಿನ ಬುಡದಲ್ಲೆಲ್ಲ ಆಗತ್ತೆ, ಈ ಕಣ್ಣಿನ ಬುಡಗಳಲ್ಲೂ ಆಗತ್ತೆ, ಮತ್ತೆ ಕಂಕಳಲ್ಲೂ ಆಗುತ್ತೆ. ಬೇರೆ ಕಡೆಗಳಲ್ಲಿ ಅಷ್ಟು ಕಡಿಮೆ. ಕಂಕಳಲ್ಲಿ, ಈ ಕತ್ತಿನ ಬುಡಗಳಲ್ಲಿ ಮತ್ತು ಈ ಕಣ್ಣಿನ ಬುಡದಲ್ಲಿ ಆಗತ್ತೆ. ಒಂದು ಥರ ಗುಳ್ಳೆ ಥರ ಎದ್ಕೊಂಡಿರುತ್ತೆ ಇಷ್ಟು ದೂರ. ಅದೇ ನೋವು ಆಗೋದಿಲ್ಲ, ಏನೂ ಇಲ್ಲ, ಮುಟ್ಟಿದ್ರೂ ನೋವಿರಲ್ಲ, ಏನಿದ್ರು ನೋವು ಇರಲ್ಲ. ನಮಗೆ ಈ ಮುಖ ಈಗ ತೊಳ್ಕೊಂಡಾಗ ಸ್ವಲ್ಪ ಇರಿಟೇಟ್ ಆಗತ್ತೆ, ಮತ್ತೆ ನೋಡ್ಲಿಕ್ಕೆ ಅಸಹ್ಯವಾಗಿರುತ್ತೆ. ಎಲ್ಲ ಇಷ್ಟಿಟ್ಟು ಒಂದು ಎರಡು ಅಲ್ಲ, ಕೆಲವರಿಗೆ ತುಂಬ ಇದ್ಬಿಡುತ್ತೆ, ತುಂಬ ಎಲ್ಲಿ ನೋಡಿ ತುಂಬ ಇರುತ್ತೆ. ಇಲ್ಲಿ ಮುಖದ ಹತ್ರನೂ ಅಷ್ಟೇ ತುಂಬ ಇರುತ್ತೆ. ಕೆಲವರಿಗೆ ದೊಡ್ಡ ದೊಡ್ಡ ಗುಳ್ಳೆ ಆಗುತ್ತೆ, ದೊಡ್ಡಕ್ಕಾಗುತ್ತೆ, ನೋಡ್ಲಿಕ್ಕೆ ಒಂದು ಸ್ವಲ್ಪ ಅಸಹ್ಯ ಆಗಿರುತ್ತೆ. ಮತ್ತು ಅದು ಮುಖ ತೊಳ್ಕೊಳ್ಳುವಾಗ ಇದು ಮಾಡುವಾಗ ನಮಗೆ ತಡೆಯುತ್ತೆ ಅದೊಂದು ಸ್ವಲ್ಪ. ಒಂದೊಂದ್ಸಲ ಕಿತ್ತು ಬಂದು ರಕ್ತನೂ ಬಂದ್ಬಿಡುತ್ತೆ. ಆ ನರಹುಳ್ಳಿ ಅಂತಲೂ ಹೇಳ್ತಾರೆ ಅದಕ್ಕೆ. ಸ್ಕಿನ್ ಟ್ಯಾಗು, ನರಹುಳ್ಳಿ ಅಂತಲೂ ಹೀಗೆ ಹೇಳ್ತಾರೆ. ಅದಕ್ಕೆ ನಾವು ಎರಡು ಕಲರ್ನ ಉಪಯೋಗಿಸ್ತೀವಿ. ಒಂದು ಡಾರ್ಕ್ ಬ್ಲೂ, ಒಂದು ಸ್ಕೈ ಬ್ಲೂ. ಸ್ಕೈ ಬ್ಲೂ ಅನ್ನ ಎಡಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ ಹಚ್ತೀವಿ. ಎರಡನೇ ಎಡಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ ಸ್ಕೈ ಬ್ಲೂ ಕಲರ್ ಹಾಕಬೇಕು. ಹಾಗೆ ಬಲಗೈ ಕಿರುಬೆರಳು ಮೊದಲನೇ ಜಾಯಿಂಟಿಗೆ ಡಾರ್ಕ್ ಬ್ಲೂ ಹಾಕಬೇಕು. ಈ ಬಲಗೈ ಕಿರುಬೆರಳು ಆಕಾಶ ತತ್ವವನ್ನು ಪ್ರತಿನಿಧಿಸುವ ಬೆರಳು. ಈ ಡಾರ್ಕ್ ಬ್ಲೂ ಕಲರು ಆಕಾಶ ತತ್ವವನ್ನು ಕಡಿಮೆ ಮಾಡ್ತಕ್ಕಂಥ ಕಲರು. ಇಲ್ಲಿ ಚರ್ಮ ಜಾಸ್ತಿ ಬೆಳೆದಿದೆ ಇಲ್ಲಿ ಅಂತ ಇಟ್ಕೊಳ್ಳಿ, ನಮಗೆ ಚರ್ಮ ಜಾಸ್ತಿ ಬಂದಿದೆ, ಗುಳ್ಳೆ ಬಂದಿದೆ ಅಂದ್ರೆ ಚರ್ಮ ಜಾಸ್ತಿ ಆಗಿದೆ ಅಂತಲ್ವಾ? ಜಾಸ್ತಿ ಆಗಿದೆ ಅಂದ್ರೆ ಆಕಾಶ ತತ್ವ ಜಾಸ್ತಿ ಆಗಿದೆ ಅಂತ. ಈ ಡಾರ್ಕ್ ಬ್ಲೂ ಹಾಕಿದಾಗ ಆ ಆಕಾಶ ತತ್ವ ಕಡಿಮೆ ಆಗತ್ತೆ. ಈ ಸ್ಕೈ ಬ್ಲೂ ಏನ್ ಮಾಡುತ್ತೆ ಅಂತಂದ್ರೆ ಇದು ವಾಯು ತತ್ವವನ್ನು ಕಡಿಮೆ ಮಾಡುತ್ತೆ. ಇದು ವಾಯು ತತ್ವವನ್ನು ಪ್ರತಿನಿಧಿಸುವ ಬೆರಳು. ಈ ಸ್ಕೈ ಬ್ಲೂ ವಾಯು ತತ್ವವನ್ನು ಕಡಿಮೆ ಮಾಡುತ್ತೆ. ಈ ವಾಯು ತತ್ವ ಕಡಿಮೆ ಆದಾಗ ಅಲ್ಲಿ ಅದು ಒಣಗ್ತಾ ಬರುತ್ತೆ, ಅವಾಗ ಚಲನೆ ಕಡಿಮೆ ಆಗುತ್ತೆ.
ಹಾಗಾಗಿ ನೀವು ಇದಕ್ಕೆ ಸ್ಕೈ ಬ್ಲೂ ಹಾಕಿ, ಇದಕ್ಕೆ ಡಾರ್ಕ್ ಬ್ಲೂ ಹಾಕಿ, ಇವೆರಡನ್ನು ಹಾಕ್ತಾ ಬಂದಾಗ ನಿಮಗೆ ನರಹುಲಿ ಕಡಿಮೆ ಆಗ್ತಾ ಬರುತ್ತೆ. ಅದೇನು ಕಟ್ಟಾಗಿ ಬೀಳೋದಿಲ್ಲ, ಆದರೆ ಅದಲ್ಲಲ್ಲಲ್ಲಲ್ಲ ಚಟ್ಟ ಸಣ್ಣ ಆಗ್ತಾ ಬಂದು ಕ್ಲಿಯರ್ ಆಗುತ್ತೆ. ಡ್ರೈನೆಸ್ನಿಂದನೇ ಇದು ಬರೋದು. ನೀವು ಈ ಕಲರ್ ಹಾಕಿದಾಗ ಡ್ರೈನೆಸ್ ಕಡಿಮೆ ಆಗುತ್ತೆ. ಗಾಳಿ ಜಾಸ್ತಿ ಬೀಸ್ತಾ ಇದ್ರೆ ತಾನೇ ಡ್ರೈನೆಸ್ ಆಗುತ್ತೆ. ಗಾಳಿ ಕಡಿಮೆ ಮಾಡಿದಾಗ, ವಾಯುವನ್ನು ಕಡಿಮೆ ಮಾಡಿದಾಗ ಡ್ರೈನೆಸ್ ಕಡಿಮೆ ಆಗುತ್ತೆ. ವಾಯು ಜಾಸ್ತಿ ಎದ್ದಾಗ ನೀವೇ ನೋಡಿ, ಗಾಳಿ ಜಾಸ್ತಿ ಬೀಸ್ತಾ ಇದೆ ಅಂದರೆ ಎಲ್ಲ ಕಡೆ ಡ್ರೈ ಆಗುತ್ತೆ. ವಾಯು ತತ್ವ ಕಡಿಮೆ ಮಾಡಿದಾಗ ಆ ಡ್ರೈನೆಸ್ಸು ಕಡಿಮೆ ಆಗುತ್ತೆ. ಆ ಡ್ರೈನೆಸ್ಸು ಕಡಿಮೆ ಆದಾಗ ಇದು ವಾಸಿ ಆಗ್ತಾ ಬರುತ್ತೆ. ಇದನ್ನು ಉಪಯೋಗಿಸಿ ನಿಮ್ಮ ನರಹುಳ್ಳಿ ಅಂತಲೂ ಹೇಳ್ತಾರೆ, ನರಹುಳಿ ಅಂತಲೂ ಹೇಳ್ತಾರೆ, ಮತ್ತು ಸ್ಕಿನ್ ಟ್ಯಾಗ್ ಇವನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.